ಹಸಿ ಅಲಸಂದೆ ಕಾಳಲ್ಲಿ ಸಪ್ನೀರು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಹಸಿ ಅಲಸಂದೆ ಕಾಳು ಸುಲಿದಿಟ್ಕೊಂಡಿದ್ದೀನಿ ಒಂದು ಅರ್ಧ ಕೆ ಜಿಯಷ್ಟು. ಸ್ವಲ್ಪ ಹುರುಳಿಕಾಯಿ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ. ಇದಕ್ಕೆರಡು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಇದು ಕುಕ್ಕರಲ್ಲಿ ನೀರಿಟ್ಬಿಟ್ಟು ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಒಂದು 4 ಒಣಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ ಬೇಯೋಕ್ಕೆ. ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಟೇಸ್ಟ್ಗೆ ಮಾತ್ರ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಗ್ಯಾಸ್ಟ್ರಿಕ್ ಇರೋರು ಆದಷ್ಟು ಹಸಿಮೆಣ್ಸಿನ್ಕಾಯಿ ಅವಾಯ್ಡ್ ಮಾಡಿ ಒಣಮೆಣ್ಸಿನ್ಕಾಯಿ ಹಾಕಿ ಬೇಯಿಸ್ಕೋಬೋದು. ಇದು ಬೆಂದ ಮೇಲೆ ಒಂದೆರಡು ವಿಷಲ್ ಕೂಗಿಸ್ಕೋತೀನಿ. ಈಗ ಅಲಸಂದೆ ಕಾಳು ಬೆಂದಿದೆ. ಈಗ ಸ್ವಲ್ಪ ಹುಣಸೆಹಣ್ಣು, ಒಂದು ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು ತೊಗೊಂಡು ಅದಕ್ಕೆ ಈ ಬಿಸಿನೀರು ಕಟ್ಟಿದೆಯಲ್ಲ ಅದ್ರ ನೀರೇ ಹಾಕ್ಕೊಂಡು ನೆನೆಸ್ಕೋಬೇಕು. ಬೇಗ ನೆನೆಯುತ್ತೆ. ಜೊತೆಗೆ ಬಿಸಿನೀರೇ ಹಾಕಿದ್ರೆ ಅದೇ ನೀರೇ ಹಾಕಬೇಕು, ತಣ್ಣೀರು ಹಾಕಬಾರ್ದು. ಇದಕ್ಕೆ ಒಂದು ಸ್ಪೂನಷ್ಟು ಉಪ್ಪು ಹಾಕಿ ರುಚಿಗೆ ತಕ್ಕಷ್ಟು ಇದು ಒಂದೆರಡು ನಿಮಿಷ ಬೇಯಿಸ್ಕೊಳ್ಳಿ ಉಪ್ಪು ಹಿಡಿಯೋ ತನಕ. ಆಮೇಲೆ ಇದು ನೀರು ಸೋರು ಹಾಕ್ಕೋಬೇಕು. ಈ ಬೆಂದಿರೋ ಕಾಳನ್ನ ಈ ಥರ ಸ್ಟ್ರೈನರಲ್ಲಿ ಈ ಥರ ಕಟ್ಟು ಬಗ್ಸಿಟ್ಕೊಂಡಿದ್ದೀನಿ. ಇದು ತಣ್ಣಗಾಗೋಕ್ಕೆ ಒಂದು 10 ನಿಮಿಷ ಬಿಟ್ಬಿಡಬೇಕು. ಈಗ ಬಾಣಲಿಗೆ ಕಾಳಿಗೆ ಒಗ್ಗರಣೆ ಹಾಕೋಕ್ಕೆ ಎಣ್ಣೆ ಒಂದು ಸ್ಪೂನು, ಸಾಸಿವೆ ಒಂದು ಸ್ಪೂನು, ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಈಗ ಬೆಂದು ತಣ್ಣಗಾಗಿರೋ ಕಾಳನ್ನ ಸ್ವಲ್ಪ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಎರಡು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದನ್ನು ಮಿಕ್ಸಿಗೆ ಬೇಕಾದ್ರೆ ಹಾಕ್ಕೋಬೋದು. ನಾನು ಹಳ್ಳಿ ಸ್ಟೈಲು ರುಚಿಯಾಗಿರುತ್ತೆ ಅಂತ ಕಲ್ಲು ಮೇಲೆ ಅರ್ದು ಬಿಡ್ತೀನಿ. ಇದೆಲ್ಲ ಹಿಂಗೆ ಅರ್ದು ಕಟ್ಟಿಗೆ ಕಲಿಸ್ಕೋಬೇಕಾಗುತ್ತೆ. ರುಬ್ಬಿರೋ ಕಟ್ಟನ್ನ ಈ ಬೇಳೆ ಇದು ರುಬ್ಕೊಂಡಿರೋದು ಕಾಳು ಈ ಕಟ್ಟಿಗೆ ಕಲಿಸ್ಕೊತಾ ಇದ್ದೀನಿ. ಕಟ್ಟಿಗೆ ಮತ್ತು ಹುಣಸೆಹಣ್ಣು ನೆನೆಸಿದ್ವಲ್ಲ ಅದು ಕಿವುಚ್ಕೊಂಡು ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಸಾರು ರೆಡಿ. ಈಗ ಕಾಳಿಗೆ ಒಗ್ಗರಣೆ ಹಾಕಿದ್ವಲ್ಲ ಅದಕ್ಕೆ ಈರುಳ್ಳಿ ಎಲ್ಲ ಹಾಕಿದ್ವಿ, ಈರುಳ್ಳಿ ಮೆಣಸಿನ್ಕಾಯಿ. ಈ ಕಾಳು ಹಾಕ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಹುರ್ಕೋತೀನಿ. ಈಗ ಸಪ್ನೀರು ಪಲ್ಯ ರೆಡಿ.